ಇದ್ರ ಮಧ್ಯ ನಾನು Revanna ಒಂದು ಸವಾಲು ಹಾಕಿದ್ದೆ. ನಾನಲ್ಲಿ ನನ್ನ ಜೀವನದಲ್ಲಿ ನಾನೇನಾದರೂ ಸಾಧನೆ ಮಾಡಬೇಕು ಅಂತಂದರೆ ಅದು ನಿನ್ನ ಕಣ್ಣೆದುರುಗಡೆ ಸಾಧನೆ ಮಾಡ್ತೀನಿ. ಅಲ್ಲಿ ನಾನೇನು ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತಂದರೆ ನಿನ್ನ ವಿರುದ್ಧಕ್ಕೆ ಚುನಾವಣೆ ನಿಲ್ಲೋದು. ನಾನಲ್ಲಿ ನಾನು ಬೇರೆ ಯಾವ ಚುನಾವಣೆ ನಿಲ್ಲಲ್ಲ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಬೇರೆ ಯಾವುದೂ ನಿಲ್ಲಲ್ಲ. ನೇರವಾಗಿ MLAಗೆ ನಿನ್ನ ವಿರುದ್ಧ ಬರ್ತೀನಿ ನಾನಲ್ಲಿ. ಅದು ರಾಷ್ಟ್ರೀಯ ಪಕ್ಷದಲ್ಲಿ ಟಿಕೆಟ್ ತೊಗೊಂಬರ್ತೀನಿ ಅಂತಂತೇಳಿ ಆಶಾವಾದಿಯಾಗಿ ಹೇಳಿದ್ದೀನಿ ನಾನಲ್ಲಿ. ಭಗವಂತ ಆಸೆ ನಾನು ಈಡೇರಿಸ್ತೆ. ಅಲ್ಲಿ ಮೋದಿಜಿಯವರು ನನ್ನನ್ನು ಕರೆದು ನಮ್ಮೆಲ್ಲ ನಾಯಕರ ಸಮ್ಮತಿ ತಗೊಂಡು ನನಗೆ 2023ರ ಚುನಾವಣೆಯಲ್ಲಿ ನನ್ನ ಕ್ಯಾಂಡಿಡೇಟಾಗಿ ಮಾಡಿದ್ರಲ್ಲಿ. ನಾನು ಹೇಳಿದ್ದೆ ಅಲ್ಲಿ ನಿನ್ನ ವಿರುದ್ಧ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ. ನನ್ನ ಕ್ಷೇತ್ರದಲ್ಲಿ 446 ಗ್ರಾಮಗಳಿವೆ. ಅಲ್ಲಿ 446 ಗ್ರಾಮಗಳಲ್ಲಿ 325 ಬೂತು. ಇನ್ನು ಬೂತ ಪ್ರತಿ ಬೂತಲ್ಲೂ ಕೂಡ ಕಳ್ಳೋಟ ಕಸ್ಕೊಂಡು ಸುಮಾರು 50-60 ಸಾವಿರ ಓಟ್ ಎಕ್ಸ್ಟ್ರಾ ತಗೋತಿದ್ದಾರೆ Revanna. ನಾನು ನನ್ನ ನಾಮಪತ್ರವನ್ನು ಫೈಲ್ ಮಾಡಿ ಬಂದ ನಂತರ ಗಾಂಧಿ ಸರ್ಕಲಿನ ಮುಂದೆ, ತಹಶೀಲ್ದಾರ್ ಕಚೇರಿಯ ಮುಂದೆ ನಾನಲ್ಲಿ ಒಂದು ಘೋಷಣೆಯನ್ನು ಮಾಡಿದೆ. ನಾನಲ್ಲಿ ಯಾವ ಭ್ರಷ್ಟಾಚಾರದಿಂದ, ಯಾವ ಅಧಿಕಾರ ಮದದಿಂದ, ಯಾವ ದೌರ್ಜನ್ಯದಿಂದ ನೀನು ಅಧಿಕಾರ ತಗೊಂಡ ನೀನಲ್ಲಿ ತನ್ನ ರಾಜಕೀಯ ಪ್ರಾಬಲ್ಯದಿಂದ ಇಷ್ಟು ವರ್ಷ ನೀನು ರಾಜಕೀಯ ಆಳಿದೆ ನೀನಲ್ಲಿ ಅಂಥ ಮನೆಯನ್ನು ನಾನು ಕೆಲವೇ ತಿಂಗಳುಗಳಲ್ಲಿ ನಾನು ಶಾಶ್ವತ ಮನೆಗೆ ಕಳಿಸ್ತೀನಿ ಅಂತ ಹೇಳಿದೆ ನಾನು. ಇವತ್ತು ನಾನು ಈ ದಿನ ಇವತ್ತು ತಮ್ಮ ಮಾಧ್ಯಮದಲ್ಲಿ ಬಂದು ಕುಂತು ತಮ್ಮ ಸ್ಟುಡಿಯೋದಲ್ಲಿ ಕುಳಿತು ಹೇಳ್ತೀನಿ, ಅಲ್ಲಿ ಇನ್ನು ಕೆಲವೇ ದಿವಸಗಳಲ್ಲಿ ಶಾಶ್ವತವಾದ ರಾಜಕೀಯ ಬದುಕು ಅಂತ್ಯ ಆಗ್ತಾಯಿದೆ Revanna ಅವ್ರದ್ದು. ಇದಕ್ಕೆ ಕಾರಣ ಸಾವಿರಾರು ಹೆಣ್ಣು ಮಕ್ಕಳ ಶಾಪ, ಎಷ್ಟೋ ಕುಟುಂಬಗಳು ಬೀದಿ ಬಂದಿದ್ದು, ಎಷ್ಟೋ ಕುಟುಂಬಗಳು ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು, ಎಷ್ಟೋ ದಂಪತಿಗಳು ನಿಸ್ಸಹಾಯಕರಾಗಿ ಅವರಿಗೆ ಸರೆಂಡರ್ ಆಗಿರೋದು ಎಲ್ಲ ರೀತಿಯಲ್ಲಿ. ಸೊ ನಾನು ಅವರ ವಿರುದ್ಧ ಹೋರಾಟ ಮಾಡ್ತಾ ಬರ್ತಾ ಬರ್ತಾ ಜನಗಳಿಗೆ ನಾನು ತುಂಬ ಅವರ ಹೃದಯಕ್ಕೆ ಹತ್ರ ಆದೆ. ನಾನಲ್ಲಿ ನೂರಾರು ಕುಟುಂಬಗಳು ನನ್ನ ಮನೆಗೆ ಬಂದು ಕುಳಿತ್ಕೊಂಡ್ರಲ್ಲಿ ನನಗೆ ಅನ್ಯಾಯ ಆಗಿದೆ, ನನಗೆ ಅನ್ಯಾಯ ಆಗಿದೆ, ನನಗೆ ಅನ್ಯಾಯ ಆಗಿದೆ ಅಂತೇಳಿ ಎಲ್ಲರ ಕಥೆಯನ್ನು ಕೇಳಿ ಕಣ್ಣಲ್ಲಿ ನೀರು ಬರೋದು ನನಗೆ ಅಲ್ಲಿ. ಬಟ್ ಆದರೆ ನಾನು ಅಂದ್ಕೊಳ್ಳುವೆ, ನಾನಲ್ಲಿ ಇವ್ರಿಗಿಂತಲೂ ನನಗೂ ಅನ್ಯಾಯ ಆಯ್ತಲ್ವಾ. ಇವತ್ತು ನಾನು ನನ್ನ ಕುಟುಂಬವನ್ನು ಕಳ್ಕೊಂಡೆ, ಡಿವೋರ್ಸ್ ಆಯ್ತು ನಂದು, ನನ್ನ ಮಕ್ಕಳು ಚಿಕ್ಕ ಮಕ್ಕಳಲ್ಲಿ ಆ ಮಕ್ಕಳ ಪಾಲನೆ ಪೋಷಣೆ ಮಾಡೋ ಪರಿಸ್ಥಿತಿ ನಂದು ಬಂತು ಅಲ್ಲಿ. ಸೊ ಇಂಥ ಹಲವಾರು ಕುಟುಂಬಗಳಿಗೆ ಇದೇ ಥರ ಮಾಡಿದಾರಲ್ಲ ಅಂತೇಳಿ ಇದಕ್ಕೆ ರಾಜಕೀಯವಾಗಿ ನಾನು ಕಲಿಸ್ಬೇಕು ಅಂತೇಳಿ ತೀರ್ಮಾನ ತಗೊಂಡು ಟಿಕೆಟ್ ತಗೊಂಡೆ. ಒಂದು ಘಟನೆ ನನಗೆ ನನ್ನ ಕಣ್ಮುಂದೆ ಬರ್ತದಲ್ಲಿ. ಒಂದು ಕುಟುಂಬ, ಇವತ್ತು SIT ತನಿಖೆ ನಡೀತಾ ಇದೆ, ಆದರೆ ಹೇಳಬಾರ್ದು, ನಾನು ಸೂಕ್ಷ್ಮವಾಗಿ ನಾನು ಹೇಳ್ತೀನಿ. ಅಲ್ಲಿ ತಾಯಿ ಮಗಳು ಇಬ್ಬರು ನನ್ನ ಹತ್ರ ಬಂದು ಭೇಟಿ ಮಾಡ್ತಾರೆ. ಅಲ್ಲಿ ಬಂದು ಭೇಟಿ ಮಾಡಿದಾಗ ಯಾವುದೋ ಉದ್ದೇಶಕ್ಕೆ Revanna ವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ಮನೆಗೆ ಹೋದಾಗ ತಾಯಿ ಹೊರಗಡೆ ಕೂರಿಸ್ಬಿಟ್ಟು ಮಗಳನ್ನು ಒಳಗೆ ಬಾ ಅಂತ ಕರೀತಾರಂತೆ. ಅಲ್ಲಿ ಕರೆದಾಗ ಅಲ್ಲೇನು ನಡೀತಾ ಗೊತ್ತಿಲ್ಲ, ಆ ಹೆಣ್ಣು ಮಗಳು ಕಿರ್ಚ್ಕೊಂಡು ಹೊರಗೆ ಬರ್ತಾಳೆ. ಅಲ್ಲಿ ಆದರೆ ತಾಯಿ ಮಗಳು ಇಬ್ಬರೂ ಕೂಡ ಮನೆಯಿಂದ ಪೇಟೆ ಬೀದಿಯಲ್ಲಿ ಓಡುವ ಪರಿಸ್ಥಿತಿ ಬರ್ತದೆ ಅಂತಂದರೆ ಇಂಥ ದುಷ್ಟ ರಾಜಕಾರಣಿಗಳು ಬೇಕಾ ಈ ಕ್ಷೇತ್ರಕ್ಕೆ, ಈ ಸಮಾಜಕ್ಕೆ? ಆದರೆ ಒಂದು ಹೆಮ್ಮೆ ನನಗೇನಂತಂದರೆ, ಇತಿಹಾಸದಲ್ಲಿ ಮುಂದೆ ಇನ್ನು ಕರ್ನಾಟಕದಿಂದ ಯಾರಾದರೂ ಪ್ರಧಾನಿ ಆಗ್ತಾರಿಲ್ಲ ಗೊತ್ತಿಲ್ಲ ನನಗೆ ಅಲ್ಲಿ. ಇವತ್ತು ನಾನು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ, ನರೇಂದ್ರ ಮೋದಿಜಿಯವ್ರನ್ನ ಭಾಳ ಪೂಜ್ಯ ಭಾವನೆ ನೋಡ್ತೀನಿ. ಯಾಕೆಂತಂದರೆ ಇವತ್ತು ಈ ದೇಶದ ಉಕ್ಕಿನೆಲ್ಲ ವಜ್ರದ ಮನುಷ್ಯರು ಅವರೆಲ್ಲರೂ. ಅವರು ಆ ಮಟ್ಟಕ್ಕೆ ರಾಜಕೀಯವನ್ನು ಮಾಡಿ ತೋರಿಸ್ತಾರೆ ಅವರಲ್ಲಿ. ಅಂಥ ಪ್ರಧಾನಿ ಹುದ್ದೆಯನ್ನು ನಾವು ಇವತ್ತು ಗೌರವಿಸ್ತೀವಿ ನಾವಲ್ಲಿ. ಅಂಥ ಜಾಗದಲ್ಲಿ ಆ ಸೀಟಲ್ಲಿ ಹೋಗಿ ನಮ್ಮ ಜಿಲ್ಲೆಯ ಒಬ್ಬ ಹೆಮ್ಮೆಯ ಪುತ್ರ, ಮಣ್ಣಿನ ಮಗನಾದಂಥ ಪೂಜ್ಯ ದೇವೇಗೌಡರು ಆ ಪ್ರಧಾನಿ ಪಟ್ಟವನ್ನು ಏರಿದರು. ವಿಶೇಷವಾಗಿ ಏನು ಅಂತಂದರೆ, ನನ್ನ ಗ್ರಾಮದ ಪಕ್ಕದ ಗ್ರಾಮದವರು ಅವರು. ನಂದು ಕಾಮಸಮುದ್ರ, ನನ್ನ ಊರಿಗೂ ಅಲ್ಲಿಗೂ 1.5ರಿಂದ 2 ಕಿಲೋಮೀಟರ್ ಅಷ್ಟೇ, ಅರ್ಧನಹಳ್ಳಿ ಅಂತೇಳಿ. ಅವರು ಆ ಪಟ್ಟ ಏರಿದ್ರಲ್ಲ, ಅಂಥ ಒಂದು ಜನಾಂಗದಲ್ಲಿ ಹುಟ್ಟಿ ನಾನಲ್ಲಿ. ಯಾಕೆಂದರೆ ಒಕ್ಕಲಿಗ ಸಮುದಾಯದಲ್ಲಿ ನಾನೆಲ್ಲ ದೆಹಲಿಲಿ ಕೂಡ 3 ವರ್ಷ ಕೆಲಸ ಮಾಡಿ ಬಂದಿದ್ದೀನಿ ಅಲ್ಲಿ. ಅಲ್ಲಿ ಗೌಡ ಅಂದರೆ ಗೊತ್ತಿಲ್ಲಪ್ಪ ಆ ಜಾತಿಯಲ್ಲಿ ಮೊದಲು 10 ವರ್ಷದ ಹಿಂದೆ ಗೌಡ ಜಾತಿ ಅಂದರೆ ಗೊತ್ತಿಲ್ಲ ಅಲ್ಲಿ. ಇವತ್ತು ಗೌಡ ಜಾತಿ ಅಂದರೆ ಯಾವುದು ಅಂತ ಇವತ್ತು ಮೋದಿಜಿಯವ್ರ ಬಾಯಲ್ಲಿ ಗೌಡ ಅಂತ ಬರೋ ಮಟ್ಟ ಬಂತು ಇವತ್ತಲ್ಲಿ. ಇದಕ್ಕೆ ಕಾರಣಕರ್ತರಾದಂಥಲ್ಲಿ ದೇವೇಗೌಡರು. ಅವರಿಗೆ ಆ ಒಂದು ಅಂಥ ಒಂದು ಜಾಗಕ್ಕೆ ಕೂರಿಸಿದಂಥ ಜಿಲ್ಲೆಯಲ್ಲಿ ಇಂಥ ಕಳಂಕಿತರು ಸೃಷ್ಟಿಯಾದ್ರಲ್ಲ, ಈ ಜಿಲ್ಲೆಯಲ್ಲಿ ಈ ಮಟ್ಟಕ್ಕೆ ಬಂತಲ್ಲ, ಇದು ಪರಿಶುದ್ಧ ಮಾಡಬೇಕು. ನಾನು ಹಲವಾರು ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ ಅಲ್ಲಿ, ನನ್ನ ರಾಜಕೀಯ ವೈರಿ JDS ಪಕ್ಷ ಅಲ್ಲ, ಇನ್ನಿತರ ಯಾರೂ ಅಲ್ಲ ಅಲ್ಲಿ. ನನಗೆ ಓನ್ಲಿ HD Revanna ಮತ್ತು ಅವ್ರ ಕುಟುಂಬದವರು. ಯಾಕೆ ಅಂದರೆ ಇದು ಬಿಡಿಸಿ ಹೇಳೋಂಗಿಲ್ಲ, ತುಂಬ ನೋವು, ಅದನ್ನು ಸಾವಿರಾರು ನೋವುಗಳು ನನ್ನವಾಗಿದ್ದಾವೆ ಅಲ್ಲಿ.